ಅಮೌಂಟ್ ಕೂಡ ರಿಕವರಿ ಆಗ್ತಾ ಇದೆ ಇದರಲ್ಲಿ ಮುಖ್ಯವಾಗಿ ಕಂಪ್ಲೇನೆಂಟ್ ಯಾರು ಕಂಪ್ಲೇಂಟ್ ಅವರು ನಮ್ಮ ಇನ್ ಟೈಮ್ ಅಂದರೆ ನಾವು ಗೋಲ್ಡನ್ ಅವರ್ ಏನು ಹೇಳ್ತೀವಿ ಆ ತಕ್ಷಣ ನಾವು ರಿಪೋರ್ಟ್ ಮಾಡಿದ್ವಿ ಸೊ ಕಂಪ್ಲೇಂಟ್ ತಕ್ಷಣ ರಿಪೋರ್ಟ್ ಮಾಡೋದಕ್ಕೆ ಮತ್ತು ಅವರು ಇಮಿಡಿಯೆಟ್ಲಿ ಆ್ಯಕ್ಷನ್ ತಗೊಂಡು ನಮಗೆ ಇದು ಕೇಸ್ ಅಟೆಕ್ ಮಾಡಲಿಕ್ಕೆ ಅನುಕೂಲ ಇತ್ತು ನಾವು ಡಿಟೇಲ್ ಆಗಿ ಯಾವ ರೀತಿಯಾಗಿ ನಾವು ಇದಕ್ಕೆ ಹೇಳಲಿಕ್ಕೆ ಆಗಲ್ಲ ಒಂದು ಇನ್ವೆಸ್ಟಿಗೇಷನ್ ಪಾರ್ಟಿದೆ ಆದರೂ ಇದು ಸೈಬರ್ ಕ್ರೈಮ್ಗೆ ಒಂದು ಹೊಸ ಮೋಡರ್ಸ್ ಇತ್ತು ಅದರಲ್ಲಿ ಅವರು ಕೆಲವು ಮಾಹಿತಿ ಅವ್ರಿಗೆ ಕೆಲವು ಮಾಹಿತಿ ಕೊಟ್ಟಿದ್ದಕ್ಕೆ ಇವ್ರದ್ದು ವಾಟ್ಸಪ್ ಡಿಟೇಲ್ಸ್ ಯಾರು ಆರೋಪಿಗಳು ಅವರು ಅದರಲ್ಲಿ ಅಂದರೆ ಅವ್ರಿಗೆ ಡಿಟೇಲ್ಸ್ ಎಲ್ಲ ಮೊಬೈಲ್ ಫೋನ್ ಸೊ ಇಂಥದ್ದು ಸಿಚುವೇಷನಲ್ಲಿ ನಾವು ಅಪೀಲ್ ಮಾಡ್ತೀವಿ ಯಾವುದು ಒಂದು ಫಸ್ಟ್ ಇಂಥಕ್ಕೆ ಸಿಕ್ಕಾಗೋದು ಎರಡನೇದು ಯಾವುದು ಇಂಥ ರಿಪೋರ್ಟ್ ಅಕಸ್ಮಾತ್ ಆದರೆ ತಕ್ಷಣ ಪೊಲೀಸ್ಗೆ ಮಾಹಿತಿ ಕೊಟ್ಟರೆ ನಮಗೆ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸರ್ ಈ ಕೇಸಲ್ಲಿ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ರಿಕವರಿ ಏನಾದರೂ ಆಗಿದೆ ಎಷ್ಟು ಅಮೌಂಟ್ ಡಾಪನ್ ಇಲ್ಲ ಒಂದೂವರೆ ಲಕ್ಷ ಅಮೌಂಟ್ ಒಂದೂವರೆ ಲಕ್ಷ ಮತ್ತು ಆರೋಪಿ ಅವರು ಯಾವತ್ತಿ ಏನಾಗಿದೆ ಬೇರೆ ಬರೋದು ಜಮಾ ಸೊ ಓಪನ್ ಕೇಸ್ ಇದೆ ಮೂಲತಃ ಎಷ್ಟು ಜನ ಅರೆಸ್ಟ್ ಅವ್ರು ಇಲ್ಲಿ ಅವರಲ್ಲ ಅಂದರೆ ನಾನು ನಿಮಗೆ ಹೇಳಿದ್ದೀನಿ ಈ ಪರ್ಟಿಕ್ಯುಲರ್ ಕೇಸಿಂದ ನಮಗೆ ಬೇರೆ ಕೇಸ್ಗೆ ಕೂಡ ಆಯಿತು ಬರ್ತೇನೆ ಸೊ ಅದಕ್ಕೆ ನಾವು ಡೀಟೇಲ್ಸ್ ಹೇಳಲಿಕ್ಕೆ ಆಗ್ತಾ ಇಲ್ಲ ಸೈಬರ್ ಕ್ರೈಮ್ದು ಒಂದು ಅಫೆನ್ಸ್ ಇತ್ತು ಒಂದುವರೆ ಶೋಕಿಂಗ್